ಈಗ ಸಿನಿಮಾ ಮತ್ತು ಸೀರೆಗಳಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಖ್ಯಾತ ಯುವ ನಟಿ ಇದೀಗ ಕೊನೆಯುಸಿರೆಳೆದರು ಅಂತ ನಡೀತಿದೆ. ಹೌದು, ಪಾಪಪಂಡು ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನೇ ಮಾಡ್ತಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಸಾವನ್ನಪ್ಪಿದ್ದಾರೆ. ಪಾಪಪಂಡು ಸೀಸನ್ 1 ನೀವು ನೋಡಿದ್ರೆ ತುಂಬಾ ಸೂಪರ್ ಡೂಪರ್ ಹಿಟ್ ಆಗಿದೆ. 2000 2001ರಲ್ಲಿ ಬಂದಂಥ ಈ ಸೀಸನ್ ಮತ್ತೆ ಬಾಲ್ಯದ ದಿನ ಮರುಕಳಿಸಬೇಕು ಎಂಬ ಸಿ ಕೈ ಚಂದ್ರ ನಿರ್ದೇಶನದಲ್ಲಿ ಪಾಪ ಪಾಂಡು ಸೀರಿಯಲ್ ಮತ್ತು ಸೀಸನ್ 2 ಕೂಡ ಬಂತು. ಸುಮಾರು 3 ವರ್ಷಗಳ ಕಾಲ ಇದ್ರ ಬಂತು. ಇದರಲ್ಲಿ ರಶ್ಮಿ ಲೀಲಾ ಅವರು ಕೂಡ ಅಭಿನಯಿಸಿದರು. ಇನ್ನು ರಶ್ಮಿ ಲೀಲಾ ಅವರು ಶ್ವಾಸಕೋಶ ಸಮಸ್ಯೆ ಮತ್ತು ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಮುಂಜಾನೆ 11 ಗಂಟೆ ಸುಮಾರು ಅಂತ ಹೇಳಲಾಗುತ್ತೆ. ಇನ್ನು ರಶ್ಮಿ ಲೀಲಾ ಅವರು ಕೇವಲ ಪಾಪಪಂಡು ಮತ್ತು ಕುಸುಮಾಂಜಲಿ, ಕಾವ್ಯಾಂಜಲಿ, ಕುಂಕುಮ ಭಾಗ್ಯ, ಕನ್ಯಾದಾನ ಮತ್ತು ಸಿನಿಮಾಗಳಾದಂಥ ಅರಸು ಮತ್ತು ಗ್ರಾಮ ದೇವತೆ ಸಿನಿಮಾದಲ್ಲಿ ಕೂಡ ಇವರು ಕಾಣಿಸಿಕೊಂಡು ಮತ್ತು ನಾಗದೇವತೆ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು ಮತ್ತು ದುರ್ಗಾಶಕ್ತಿ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಈ ನಟಿ ಇದೀಗ ಒಂದು ವರ್ಷಗಳಿಂದ ಕೂಡ ಸಂಪೂರ್ಣವಾಗಿ ಶ್ವಾಸಕೋಶ ಸಮಸ್ಯೆ ಉಂಟಾಗಿ ಆಕ್ಸಿಜನ್ ಸಿಲಿಂಡರ್ ಇಲ್ಲದೆ ಉಸಿರಾಟಕ್ಕೂ ಕೂಡ ತೊಂದರೆ ಉಂಟಾಗಿತ್ತು ಅಂತ ಹೇಳಲಾಗುತ್ತೆ. ಇಷ್ಟು ಸಹ ಕಷ್ಟಪಟ್ಟು ಹಾಗೂ ಸಾವು ಬದುಕಿನ ಹೋರಾಟವನ್ನು ಸತತವಾಗಿ ಮಾಡಿದ್ರು ಕೂಡ ಕೊನೆಗಳು ವಿಧಿಯಾಟಕ್ಕೆ ಇವತ್ತು ಬಲಿಯಾಗಿದ್ದಾರೆ ಅಂತಲೇ.